ಹಿಂದೂಗಳ ಜೊತೆಗೆ, ಬಾಂಗ್ಲಾ ಹಿಂದೂಗಳ ಜೊತೆಗೆ, ಬಾಂಗ್ಲಾ ಹಿಂದೂಗಳ ಜೊತೆಗೆ, ಬಾಂಗ್ಲಾ ಹಿಂದೂಗಳ ಜೊತೆಗೆ.
ಹರಿ ಓಂ, ಜೈ ಶ್ರೀರಾಮ್, ನಮಸ್ತೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ರಕ್ತದ ಕಣ ಕಣ ಕುದಿಯುತ್ತಿದೆ, ರಕ್ತದ ಕಣ ಕಣ ಕುದಿಯುತ್ತಿದೆ, ರಕ್ತದ ಕಣ ಕಣ ಕುದಿಯುತ್ತಿದೆ. ಸ್ನೇಹಿತರೆ, ಇಂದು ದೇಶದ ಯಾವುದೇ ಮೂಲೆಯಲ್ಲಿರ್ಲಿ, ವಿಶ್ವದ ಯಾವುದೇ ಮೂಲೆಯಲ್ಲಿರ್ಲಿ, ಒಬ್ಬ ಹಿಂದುವಿಗೆ ತೊಂದರೆ ಆಗಿದೆ ಅಂತ ಅಂದ್ರೆ ಆತ ನನ್ನ ಸ್ನೇಹಿತನಾಗಿರ್ಬೋದು, ಆತ ನನ್ನ ಬಂಧು ಆಗಿರ್ಬೋದು, ಬಳಗ ಆಗಿರ್ಬೋದು, ಆತ ಯಾರೇ ಇರ್ಲಿ, ಆತ ನನ್ನ ಸಹೋದರ ಅಂತ ತಿಳಿಬೇಕಾಗಿರೋದು ಹಿಂದೂಗಳ ಮೊದಲ ಕರ್ತವ್ಯ. ಇವತ್ತು ನಾವು ಪಕ್ಕದ ಮನೆಯವ್ರ ಜೊತೆ ಮಾತಾಡ್ಬೇಕಾದ್ರೆ ಎಕ್ಸ್ಕ್ಯೂಸ್ ಮೀ ಅಂತೀವಿ, ದೇವಸ್ಥಾನಕ್ಕೆ ಹೋದ್ರೆ ಜಾಗ ಬೇಕು ಅಂದ್ರೆ ಎಕ್ಸ್ಕ್ಯೂಸ್ ಮೀ ಅಂತೀವಿ. ಇದು ನಮ್ಮ ಹಿಂದೂಗಳ ಪರಿಸ್ಥಿತಿ. ಇವತ್ತು ಪಾಕಿಸ್ತಾನದಿಂದ ಏನಾದ್ರೂ ಮಾರ್ಕೆಟ್ ಬಂದ್ರೆ ಮಸೀದಿ ಒಳಗಡೆ ಅಣ್ಣ ತಮ್ಮ ಅಂತ ಮಾತಾಡ್ತಾರೆ. ಇಲ್ಲ ವಿಜಯನಗರದಲ್ಲಿರೋನು ಬಸವೇಶ್ವರ ನಗರಕ್ಕೆ ಬಂದ್ರೆ ನಿಮ್ಮ ಹೆಸರೇನು ಅಂತ ಕೇಳಬೇಕಾದ ಪರಿಸ್ಥಿತಿಯಲ್ಲಿ ನಾವು ಹಿಂದೂಗಳಿದ್ದೀವಿ. ಅದಕ್ಕೆ ನಮಗೆ ಈ ಪರಿಸ್ಥಿತಿ ಬರ್ತಾ ಇರೋದು. ಬಾಂಗ್ಲಾದಲ್ಲಿರೋ ಹಿಂದೂಗಳಿಗೆ ಭಾರತೀಯ ಹಿಂದೂಗಳಲ್ಲದೆ ಮತ್ತಾರ್ರಿ ನಿಂತ್ಕೊಳ್ಳೋದು ಜೊತೆಗೆ ನಾವಲ್ದೆ ಇನ್ಯಾರು ನಿಂತ್ಕೋಬೇಕಾಗಿದೆ? ಇಲ್ಲಿಗೆ ಬಂದು ನಿಂತ್ಕೊಂಡು ಏನ್ ಮಾಡ್ತೀರಾ ಅಂತ ಕೇಳ್ತೀರಲ್ಲ, ಅಲ್ಲಿರ್ತಕ್ಕಂಥ ಹಿಂದೂಗಳಿಗೆ ಒಂದು ಬಹಳ ದೊಡ್ಡ ಸಂದೇಶವನ್ನು ನಾವು ಕೊಡ್ತೇವೆ, ನಿಮ್ಮ ಜೊತೆ ನಾವಿದ್ದೀವಿ ಅಂತ. ಅಕಸ್ಮಾತ್ ಏನಾದ್ರೂ ಮುಂದುವರೆದ್ರೆ ಹಿಂಸೆ, ಅದಕ್ಕೆ ಯಾವ ರೀತಿ ಪ್ರತ್ಯುತ್ತರವನ್ನು ಕೊಡ್ಬೇಕು ಅಂತ ಹೇಳಿ ಭಾರತದ ಹಿಂದೂಗಳಿಗೆ ಗೊತ್ತಿದೆ ಅಂತ. ಅಲ್ಲಿ ನಮ್ಮ ಅಣ್ಣ ತಮ್ಮಂದಿರಿಗೆ ನೀವು ರಕ್ತಪಾತ ಮಾಡಿದ್ದೆ ಆದ್ರೆ ಅದಕ್ಕೆ ಯಾವ ರೀತಿ ಉತ್ತರವನ್ನು ಕೊಡಬೇಕು ಅನ್ನೋದು ಭಾರತದಲ್ಲಿ ಇರ್ತಕ್ಕಂಥ ಹಿಂದೂಗಳಿಗೆ ಗೊತ್ತಿದೆ. ನಮ್ಮ ಅವರ ಡಿ ಎನ್ ಎ ಒಂದೇ ಇದೆ, ನಾವು ಬೇರೆ ಅಲ್ಲ, ಅವ್ರು ಬೇರೆ ಅಲ್ಲ. ಅವತ್ತು ಇವತ್ತು ಅಲ್ಲಿ ಭಾರತದಿಂದ ಕೊಟ್ಟಂತ ಆಂಬುಲೆನ್ಸ್ಗಳಿಗೆ ನೀವು ನೋಡ್ತಾ ಇರ್ಬೋದು, ವಿಡಿಯೋಗಳಲ್ಲಿ ಕಾಣುತ್ತೆ, ಭಾರತದಿಂದ ಆಂಬುಲೆನ್ಸ್ ಕೊಟ್ಟಿದ್ರೆ ನಿಮ್ಮ ಆರೋಗ್ಯಗಳಿಗೆ ಅಂತ. ಜಾತಿ ನೋಡ್ಲಿಲ್ಲ, ಧರ್ಮ ನೋಡ್ಲಿಲ್ಲ, ಪಂಥ ನೋಡ್ಲಿಲ್ಲ, ಅಲ್ಲಿರ್ತಕ್ಕಂಥ ವೃದ್ಧರಿಗೆ ಆರೋಗ್ಯ ಸರಿ ಇಲ್ಲ ಅಂತ ಅಂದಾಗ ಎಲ್ಲರಿಗೂ ಸೇರಿಸ್ತಂತೆ. ನಾವು ಮುಸ್ಲಿಂ ಅಂತ ನೋಡ್ಲಿಲ್ಲ, ಕ್ರೈಸ್ತರಂತ ನೋಡ್ಲಿಲ್ಲ, ಜೈನರಂತ ನೋಡ್ಲಿಲ್ಲ, ಬೌದ್ಧರು ಅಂತ ನೋಡ್ಲಿಲ್ಲ, ಯಾರಿಗೇ ಆಗ್ಲಿ ಆರೋಗ್ಯ ಸರಿ ಇಲ್ಲ ಅಂತ ಅಂದಾಗ ನಿಮ್ಮ ಆರೋಗ್ಯಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳಿ ನಮ್ಮ ದೇಶದಿಂದ ನಿಮಗೆ ಆಂಬುಲೆನ್ಸ್ ಗಳನ್ನು ಕೊಟ್ರೆ, ಆಂಬುಲೆನ್ಸ್ ಮೇಲೆ ಇರ್ತಕ್ಕಂಥ ಆ ಭಾರತದ ನಕ್ಷೆಗೆ, ರಾಷ್ಟ್ರದ ನಕ್ಷೆಗೆ, ನಮ್ಮ ರಾಷ್ಟ್ರದ ಪ್ರತೀಕವಾದ ಧ್ವಜಕ್ಕೆ ಇವತ್ತು ನೀವು ಹಲ್ಲೆ ಮಾಡ್ತೀರಿ. ರಾಷ್ಟ್ರದ ದ್ರೋಹ ಇದು, ಭಾರತಕ್ಕೆ ಮಾಡಿದಂತ ಬಹಳ ದೊಡ್ಡ ಅನ್ಯಾಯ ಇದು, ದ್ರೋಹ ಇದು. ಇದನ್ನ ನೋಡಿ ಜೆ ಎನ್ ಯು ನಲ್ಲಿ ಪ್ರತಿಭಟನೆ ಆಗ್ಲಿಲ್ಲ. ಎಲ್ಲೋದ್ರು ಇವತ್ತು ಜೆ ಎನ್ ಯು ನಲ್ಲಿ ಭಾರತ್ ತೋಡಂಗೆ ಅಂತ ಹೇಳಿದ್ದ ಆ ಕಚಡಗಳು ಎಲ್ಲೋದ್ರು ಇವತ್ತು? ಇವತ್ತು ಜೆ ಎನ್ ಯು ನಲ್ಲಿ ಯಾಕೆ ಭಾರತದ ಧ್ವಜ, ರಾಷ್ಟ್ರ ಧ್ವಜಕ್ಕೆ ಅಪಮಾನ ಅಂತ ಮಾಡಿದ ವಿರುದ್ಧ ಯಾಕೆ ಹೋರಾಟ ನಡೀಲಿಲ್ಲ? ಇವತ್ತು ಯಾಕೆ ಟೌನ್ ಹಾಲ್ ಮುಂದೆ ಪ್ರತಿಭಟನೆಗಳು ನಡೀತಾ ಇಲ್ಲ? ಯಾಕೆ ಹಿಂದೂಗಳು ಸಹಿಷ್ಣರು, ಹೊಡೆದ್ರು ಸಹಿಸ್ಕೋಬೇಕು, ಬಡದ್ರು ಸಹಿಸ್ಕೋಬೇಕು, ರಕ್ತಪಾತ ಆದ್ರೂ ನಾವು ಸಹಿಸ್ಕೋಬೇಕಾ? ಇಲ್ಲ, ಭಾರತ ಬದಲಾಲ್ ಬದಲಾಗಿದೆ, ಹಿಂದೂಗಳ ಬದಲಾಗಿದ್ದೀವಿ. ಈ ರಾಷ್ಟ್ರದಲ್ಲಿ ಕೊನೆಯ ಹಿಂದೂ ಇರುವವರೆಗೂ ಇದು ಹಿಂದೂ ರಾಷ್ಟ್ರವೇ, ಇದು ಹಿಂದೂ ರಾಷ್ಟ್ರವಾಗಿ ಇರುತ್ತೆ. ನಮ್ಮ ಬೆಳ್ಳುಳ್ಳಿ ಬೇಕು ಅವ್ರಿಗೆ ತಿನ್ನಕ್ಕೆ, ನಮ್ಮ ಕ್ಯಾಪ್ಸಿಕಮ್ ಬೇಕು ಬಾಂಗ್ಲಾಕ್ಕೆ.
ಇವತ್ತು ನಮ್ಮಿಂದ ಹೋಗ್ತಾ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ನಿಲ್ಸಿದ್ರೆ ಬದುಕೋ ಯೋಗ್ಯತೆ ಇಲ್ಲ ಅವರಿಗೆ. ನಮ್ಮ ರಾಷ್ಟ್ರಧ್ವಜದ ಮೇಲೆ ಕೈ ಮಾಡ್ತಾರೆ, ನಮ್ಮ ರಾಷ್ಟ್ರಧ್ವಜಕ್ಕೆ ಕೈ ಇಡ್ತಾರೆ. ಇವತ್ತು ಭಾರತದ ನೆರವಿಲ್ಲದೆ, ಭಾರತದ ಸಹವಾಯ ಯೋಗ ಇಲ್ಲದೆ ಬದುಕೋದಕ್ಕಾಗೋದಿಲ್ಲ. ಅವತ್ತು ನಮ್ಮ ಭಾರತ ನಿಮ್ ಜೊತೆಗೆ ನಿಂತ್ಕೊಂಡಿರ್ಲಿಲ್ಲ ಅಂದ್ರೆ ಕಪ್ಪಿ ಪಾಕಿಸ್ತಾನದ ಮುಷ್ಟಿಯಲ್ಲಿ ಸಾಯ್ಬೇಕಾಗಿತ್ತು ನೀವು. ಅವತ್ತು ನಿಮ್ಮ ಜೊತೆಗೆ ನಿಂತ್ಕೊಂಡಿದ್ದಕ್ಕೆ ಇವತ್ತು ಭಾರತ ತೋಡಂಗೆ ಭಾರತದ ರಾಷ್ಟ್ರಧ್ವಜದ ವಿರುದ್ಧ ಮಾತಾಡ್ತೀರಿ ನೀವು. ಇವತ್ತು ಭಾರತದ ನಾವು ಸುಮ್ನೆ ನೋಡ್ಕೊಂಡು ಕುತ್ಕೋಬೇಕಾದನ್ನ ಕಾಳಿದಾಸ ದೇವಸ್ಥಾನಕ್ಕೆ ಬೆಂಕಿ ಇಡ್ತೀರಿ ನೀವು. ಇವತ್ತು ನಾವಿನ್ನೂ ಸಹಿಷ್ಣುತೆ ಅಂತ ಬದುಕಬೇಕಾ? ಮನೆಗೆ ನುಗ್ಗಿ ದಾಂಧಲೆ ಮಾಡ್ತೀರಿ ತಾಯಂದಿರು. ಅಲ್ಲಿ ಹೇಳ್ತಿದ್ದಾರೆ ಭಯ ಭಯ ಭಯ, ಓ ಭಯ ನೀವೇ. ಇಲ್ಲೂ ಅದನ್ನೇ ಹೇಳ್ತಾ ಇದ್ದೀರಿ, ಭಯ ಅನ್ನಿ ಭಯ ಅನ್ನಿ ಅಂತ. ಭಯ ಅಲ್ಲ ಅವರು, ಭಯ ಬಿಡಿ ಅಂತ ಬೇಡ್ಕೊಂಡ್ರು ಬಿಟ್ರ? ವಿಡಿಯೋಗಳಲ್ಲಿ ನೋಡ್ತಾ ಇದ್ದೀವಿ, ಭಯ ಬಿಡಿ ನಮ್ಮನ್ನ ಬಿಟ್ಬಿಡಿ ಅಂತ ಕೇಳ್ಕೊಂಡ್ರು ಬಿಟ್ರ ತಾಯಂದಿರನ್ನ? ಬಿಡ್ಲಿಲ್ಲ. ಇದೇ ಪರಿಸ್ಥಿತಿ ಭಾರತಕ್ಕೆ ಬರಬಾರ್ದು ಅಂತ ಅಂದ್ರೆ, ಇದೇ ವಿಚಾರ ಭಾರತದಲ್ಲಿ ಮರುಕಳಿಸಬಾರ್ದು ಅಂತ ಅಂದ್ರೆ, ಅಷ್ಟೇ ಅಲ್ಲ, ಮತ್ತೆ ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ಈ ರೀತಿ ಆಗಬಾರ್ದು ಅಂತ ಅಂದ್ರೆ ನಾವೆಲ್ಲರೂ ಸಂದೇಶವನ್ನು ಇಲ್ಲಿಂದ ಗಟ್ಟಿಯಾಗಿ ಕೊಡ್ಬೇಕಾಗಿದೆ, ನಾವು ಬಾಂಗ್ಲಾದೊಟ್ಟಿಗಿದ್ದೇವೆ ಅಂತ, ಬಾಂಗ್ಲಾದ ಹಿಂದೂಗಳೊಟ್ಟಿಗೆ ನಾವು ಸದಾಕಾಲ ಇರ್ತೇವೆ ಅಂತ. ಇವತ್ತು ನಮ್ಮನ್ನೇ ತಿಂದು, ನಮ್ಮ ಉಪ್ಪನ್ನೇ ತಿಂದು, ಇವತ್ತು ನಮ್ಮ ಮೇಲೇನೆ ನಮ್ಮ ಧರ್ಮಕ್ಕೆ ನಮ್ಮ ಕಳಂಕ ತರುವಂತದ್ದು, ನಮ್ಮ ಧರ್ಮದ ವಿರುದ್ಧ ಮಾತಾಡುವಂಥದ್ದು, ಭಗವದ್ಗೀತೆನ ಹರಿದು ಕಾಲಲ್ಲಿ ತುಣಿಯುವಂಥದ್ದು, ಇದನ್ನೆಲ್ಲ ನಾವು ಸಹಿಸ್ಕೋಬೇಕು. ನಾವು ಸಹಿಷ್ಣರು ಇದನ್ನೆಲ್ಲ ಸಹಿಸ್ಕೊಂಡ್ರೆ. ನಮ್ಮ ಕಾಳಿ ಮಾತಾ ಕೈಯಲ್ಲಿ ಏನ್ ಹಿಡ್ದಿದ್ದಾಳೆ, ಅವಳು ಬರೀ ಕೈಯಲ್ಲಿ ಹಿಡ್ಕೊಂಡಿಲ್ಲ, ಅದರಿಂದ ಮಹಿಷಾಸುರನನ್ನ ಮರ್ದನ ಮಾಡಿ ಸಾಯಿಸಿ ಮಹಿಷಾಸುರನ ರಾಕ್ಷಸರನ್ನ ಸಂಹಾರ ಮಾಡಿ ನಮಗೆ ತೋರಿಸ್ಕೊಟ್ಟಿದ್ದಾಳೆ. ನಾವೇನ್ ಮಾಡ್ಬೇಕು? ರಾಕ್ಷಸರು ಎದುರಿಗಿದ್ರೆ, ರಾಷ್ಟ್ರದ್ರೋಹಿಗಳು ಕಾನೂನಿನ ಕಾನೂನಿನ ಬೆಲೆನೆ ತೋರಿಸ್ದೆ, ಸಂವಿಧಾನಕ್ಕೆ ಗೌರವ ಕೊಡದೆ, ಪ್ರಜಾಪ್ರಭುತ್ವಕ್ಕೆ ಗೌರವ ಕೊಡದೆ ನಿಂತ್ಕೊಂಡಿದ್ರೆ ಅವರನ್ನ ಏನ್ ಮಾಡ್ಬೇಕು ಅಂತ ಅಂದ್ರೆ, we are the first police. ನೈತಿಕ ಗಿರಿ ಅಲ್ಲ ಅಕ್ರಮವನ್ನು ತಡೆಯೋದು, ನೈತಿಕ ಗಿರಿ ಅಲ್ಲ, ನೈತಿಕ ಪೊಲೀಸ್ ಗಿರಿ ಅಲ್ಲ ಅಕ್ರಮವನ್ನು ತಡೆಯೋದು. ಕಾನೂನು ಬಾಹಿರ ಚಟುವಟಿಕೆ ನಡೀತಾ ಇದ್ರೆ ಅದನ್ನ ತಡೆಯೋದು ಪೊಲೀಸ್ ನೈತಿಕ ಗಿರಿ ಅಲ್ಲ, ಅದು ಈ ಪ್ರಜೆಯ ಕರ್ತವ್ಯ. We are the first police. ಎಲ್ಲಿ ಕ್ರೈಮ್ ನಡೀತಾ ಇದೆ, ಎಲ್ಲಿ ಅಕ್ರಮ ನಡೀತಾ ಇದೆ, ಎಲ್ಲ ಒಂದು ಅತ್ಯಾಚಾರ ಆಗ್ತಾ ಇದೆ, ಅದನ್ನ ತಡೆಯೋದು ನಮ್ಮ ಕರ್ತವ್ಯ ಇದೆ. ಯಾರು ಹೇಳಿದ್ದು ಅದನ್ನ ನೈತಿಕ ಪೊಲೀಸ್ ಗಿರಿ ಅಂತ? ಆ ಹೇಳೋನು ಮುಟ್ಟಾಳ ಇರ್ತಾನೆ. ಸಂವಿಧಾನದಲ್ಲಿ ಆರ್ಟಿಕಲ್ ಆರ್ಟಿಕಲ್ ಫಿಫ್ಟಿ ಟೂ ಏನ್ ಹೇಳುತ್ತೆ? ಭಾರತ ಯಾವುದೇ ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡೋದು, ಆ ದೇಶದ ಪ್ರಜೆಯನ್ನ ರಕ್ಷಣೆ ಮಾಡೋದು ನಮ್ಮ ಕರ್ತವ್ಯ ಇದೆ. ಆದ್ರೆ ಇದನ್ನೆಲ್ಲ ಮರ್ತಿರೋ ನಾವುಗಳು ಇವತ್ತು ಮತ್ತೆ ಸಹಿಷ್ಣುತೆ ಅಂತ ಹೇಳಿ ಬದುಕ್ತೀವಿ. ಸಹಿಷ್ಣುತೆ ಎಲ್ಲಿ ಅಂತ ಅಂದ್ರೆ, ಎಲ್ಲಿ ಸಹಿಷ್ಣುಗಳಿರ್ತಾರೋ ಅಲ್ಲಿ ಸಹಿಷ್ಣುತೆ. ವಿಕೃತಿ ವಿಕೃತಿಯನ್ನ ಮೆರಿತಾ ಇರೋರ್ ಜೊತೆ ನಾವು ಯಾವ ರೀತಿ ಮಾತಾಡೋಣ? ಏನು ಹೋಗಿ ಅಣ್ಣ ತಮ್ಮ ಅನ್ಲಿಕ್ಕಾಗತ್ತಾ? ದೇವಸ್ಥಾನಗಳಿಗೆ ಬೆಂಕಿ ಇಟ್ಟಾಯ್ತು, ಕಡ್ದು ಬರ್ದು ನೇತಾಕಾಯ್ತು, ಆದ್ರೂ ಕೂಡ ನಾವ್ ಇನ್ನೂ ಕೂಡ ಸಹಿಷ್ಣುತೆ, ನಾವ್ ಯಾರು ಕೂಡ ಅದು ಬಾಂಗ್ಲಾಕ್ ತಾನೇ ಆಗಿರೋದು, ಅದು ಬಾಂಗ್ಲಾಕ್ ತಾನೇ ಆಗಿರೋದು, ಭಾರತ ಕಲ್ವಲ್ಲ ಅನ್ಕೊಂಡಿದ್ರೆ ಕಾಲಿಗಂತಿದ್ ಗ್ಯಾಂಗ್ರೀನು ಮುಖದವರೆಗೂ ಬರುತ್ತೆ, ತಲೆವರೆಗೂ ಹೋಗುತ್ತೆ, ಮೆದುಳಿಗೆ ಹೋಗಿ ಸಾಯ್ಬೇಕಾದ ಪರಿಸ್ಥಿತಿನೂ ಬರುತ್ತೆ. ಅಫ್ಘಾನಿಸ್ತಾನ ಕಳ್ಕೊಂಡ್ವಿ, ಬಾಂಗ್ಲಾದೇಶ ಕಳ್ಕೊಂಡ್ವಿ, ಪಾಕಿಸ್ತಾನ ಕಳ್ಕೊಂಡ್ವಿ, ನೆರೆ ನೆರೆಯ ರಾಷ್ಟ್ರಗಳನ್ನೆಲ್ಲ ಕಳ್ಕೊಂಡ್ವಿ. ಭಾರತಕ್ಕೇನು ತೊಂದರೆ ಇಲ್ಲ, ಭಾರತಕ್ಕೇನು ತೊಂದರೆ ಇಲ್ಲ ಅಂತ ಕುಳಿತುಕೊಂಡಿದೀವಿ. ಬೆಂಗಾಲ ಅದೇ ರೀತಿಯಾಗಿದೆ, ಬಿಹಾರ ಅದೇ ರೀತಿಯಾಗಿದೆ, ಕೇರಳ ಅದೇ ರೀತಿಯಾಗಿದೆ. ಕೇರಳದಲ್ಲಿ ಒಬ್ಬ ಹಿಂದೂ ಡಿ ಸಿ ಆಗೋತ್ತಿಗೆ ಹೋರಾಟ ಮಾಡಿ ಹಿಂದೂ ಡಿ ಸಿ ಆಗಬಾರ್ದು ಅಂತ ಅಂದ್ರು. ಇದು ಅಸಹಿಷ್ಣುತೆ.
ಇದ ಸಹಿಷ್ಣುತೆ. ಇಲ್ಲೇ ಶಿರಾದಲ್ಲಿ ನಮ್ಮ ಫೀಲ್ಡ್ ಒಂದು ಬಹಳ ದೊಡ್ಡ ಕ್ರೀಡಾಂಗಣ ಇದೆ. ಕ್ರೀಡಾಂಗಣದಲ್ಲಿ ಉರ್ದು ಶಾಲೆ ಇದೆ ಅನ್ನೋ ಕಾರಣಕ್ಕೆ ಅಲ್ಲಿ ರೈತರನ್ನ ಬಂದು ವ್ಯಾಪಾರ ಮಾಡ್ತಾ ಇದ್ದದ್ದು, ಆಟ ಆಡ್ದು ಆಟ ಆಡ್ತಾ ಇದ್ದಂತ ವ್ಯಕ್ತಿಗಳನ್ನ ಓಡಿಸಿದ್ರು. ಇದಾ ಸಹಿಷ್ಣುತೆ? ಇದನ್ನ ನಾವೆಲ್ಲ ಒಪ್ಕೊಂಡು ಇನ್ನು ನಾವು ಸಹಿಷ್ಣುತೆ ಸಹಿಷ್ಣುತೆ ಅಂತ ಹೇಳ್ಕೊಂಡು ಬದುಕ್ಬೇಕಾ? ಧರ್ಮ ಯಾವಾಗ ಕಾಪಾಡ್ಬೇಕು ಅಂತ ಅಂದ್ರೆ ಧರ್ಮಕ್ಕೆ ಧಕ್ಕೆ ಬಂದಾಗ. ಕೃತಜ್ಞತೆ ಹೀನ, ಯಾರು ಕೃತಜ್ಞ ಹೀನರಾಗಿದ್ದಾರೋ ಅದು ಅವರು ಧರ್ಮಕ್ಕೆ ಆಪೋಸಿಟ್ ಇದ್ದಾರೆ ಅಂತಾನೆ ಅರ್ಥ, ಧರ್ಮಕ್ಕೆ ವಿರುದ್ಧ ಇದ್ದಾರೆ ಅಂತಾನೆ ಅರ್ಥ. ನಾವಿವತ್ತು ತಾಯಿಗೆ ನಮಸ್ಕಾರ ಮಾಡ್ತೀವಿ, ಧರ್ಮ ಅದು. ಯಾಕೆಂದ್ರೆ ತಾಯಿ ನಮಗೆ ಜನ್ಮ ಕೊಟ್ಟಿದ್ದಾಳೆ, ಭೂತಾಯಿ ನಮಗೆ ಜನ್ಮ ಕೊಟ್ಟಿದ್ದಾಳೆ, ಭೂತಾಯಿಗೆ ನಮಸ್ಕಾರ ಮಾಡ್ತೀವಿ. ಗಂಗಾ ಮಾತೆ ನಮ್ಮ ಪಾಪ ತೊಳಿತಾಳೆ, ಗಂಗಾ ಮಾತೆಗೆ ನಮ್ ನಮಸ್ಕಾರ ಮಾಡ್ತೀವಿ. ನಿಸರ್ಗವನ್ನ ಪೂಜೆ ಮಾಡ್ತೀವಿ. ಯಾರು ಇದಕ್ಕೆ ಪ್ರತಿರೋಧವನ್ನು ವ್ಯಕ್ತಪಡಿಸ್ತಾರೋ, ಯಾರು ಕೃತಜ್ಞಹೀನರಾಗಿ ಬದುಕ್ತಾರೋ ಅವರನ್ನ ನಾವು ದಂಡಿಸಬೇಕಾಗಿರೋದು, ಅವರನ್ನ ನಾವು ಹೋರಾಟ ಮಾಡಿ ಪ್ರತಿಭಟಿಸಿ ಅವರನ್ನ ಅದನ್ನ ಖಂಡಿಸಬೇಕಾಗಿರೋದು ನಮ್ಮೆಲ್ಲರ ಧರ್ಮ ಸಿದ್ಧ ಹಕ್ಕು. ಧರ್ಮವನ್ನ ಮರೆತ್ರೆ ನಾವು ಬದುಕ್ಲಿಕ್ಕೆ ಆಗೋದಿಲ್ಲ. ಧರ್ಮವನ್ನ ಬಿಟ್ರೆ ಯಾವ ಕಾನೂನು ನಿಮ್ಮನ್ನ ರಕ್ಷಣೆ ಮಾಡೋದಿಲ್ಲ, ನೆನ್ಪಿಟ್ಕೊಳ್ಳಿ. ಯಾವ ಕಾನೂನು ನಿಮ್ಮನ್ನ ರಕ್ಷಣೆ ಮಾಡೋದಿಲ್ಲ ಧರ್ಮವನ್ನ ಬಿಟ್ರೆ. ಧರ್ಮ ಮಾತ್ರವೇ ನಿಮ್ಮನ್ನ ರಕ್ಷಣೆ ಮಾಡುತ್ತೆ. ಧರ್ಮದಿಂದ ಮಾತ್ರವೇ ಧರ್ಮದಿಂದ ಮಾತ್ರವೇ ವಿಶ್ವಕ್ಕೆ ಶಾಂತಿ ಕೂಡ. ಆ ಧರ್ಮವನ್ನ ಪ್ರತಿಪಾದಿಸುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ನಾವಿವತ್ತೆಲ್ಲರೂ ಕೂಡ ಇಲ್ಲಿಗೆ ಬಂದು ನಿಂತ್ಕೊಂಡು ಹೇಳ್ತಾ ಇದ್ದೀವಿ, ಸ್ಟಾಪ್ ವೈಲೆನ್ಸ್ ಅಗೇನೆಸ್ಟ್ ಹಿಂದೂ. ಅದು ಬಾಂಗ್ಲಾದಲ್ಲಾಗಿರ್ಬೋದು, ಬೇರೆ ಯಾವುದೇ ವಿಶ್ವದ ಯಾವುದೇ ಮೂಲೆಯಲ್ಲಾಗಿರ್ಬೋದು, ಹಿಂದೂಗಳ ಮೇಲೆ ವೈಲೆನ್ಸ್ ನಡೆದ್ರೆ ಅದಕ್ಕೆ ತಕ್ಕ ಉತ್ತರವನ್ನು ಕೊಡ್ಲಿಕ್ಕೆ ನಾವು ಸಿದ್ಧರಿದ್ದೇವೆ. ನಮ್ಮನ್ನು ಹೆಚ್ಚು ಕೆಣಕಬೇಡಿ. ಇವತ್ತು ಬಾಂಗ್ಲಾದಲ್ಲೇ ನನ್ನ ಸಹೋದರ ಹಿಂದೂಗಳು ಸಿಡಿದಿದ್ದಿದ್ದಾರೆ. ಏನಾಗ್ತಾ ಇದೆ ಅದಕ್ಕೆ ಉತ್ತರ ಅಂತ ಗೊತ್ತಿದೆ. ಹಿಂದೂಗಳಿಗೆ ಸಂಖ್ಯೆ ಮತ್ತು ಸೈನ್ಯದ ಅವಶ್ಯಕತೆ ಇಲ್ಲ. ಪೃಥ್ವಿರಾಜ್ ಚೌಹಾಣ್ ಅವರಿಂದ ಹಿಡಿದು ಶಿವಾಜಿ ಮಹಾರಾಜರವರೆಗೂ ನಾವು ತೋರಿಸಿದ್ದೀವಿ. ನೀವು ಲಕ್ಷ ಲಕ್ಷ ಸಹಸ್ರ ಸಂಖ್ಯೆಯ ಸೈನ್ಯವನ್ನು ಹಿಡ್ಕೊ ಬಂದ್ರು ನಿಮ್ಮ ಎಡೆಮುರಿ ಕಟ್ಟಿಟ್ಟಿದ್ದೇವೆ, ಎಡೆಮುರಿ ಕಟ್ಟಿಟ್ಟಿದ್ದೇವೆ. ನಮ್ಮ ಭಾರತದ ಸೈನ್ಯ ಆಗಿರ್ಬೋದು, ದೇಶದೊಳಗಿರ್ತಕ್ಕಂಥ ಪೊಲೀಸರಾಗಿರ್ಬೋದು, ನಿಮ್ಮನ್ನ ಎಲ್ಲಿವರೆಗೂ ಸಹಿಸ್ಕೋಬೇಕು ಅಲ್ಲಿವರೆಗೂ ಮಾತ್ರ ನಿಮ್ಮ ಜಿಹಾದಿ ಮನಸ್ಥಿತಿಗಳನ್ನು ಸಹಿಸ್ಕೊಳ್ತಾರೆ. ತಿರುಗಿ ನಿಂತ್ಕೊಂಡ್ರೆ ತಿರುಗಿ ನಿಂತ್ಕೊಂಡ್ರೆ ನಿಮಗೆ ತಡ್ಕೊಳ್ಳೋ ಶಕ್ತಿಯೂ ಕೂಡ ಇಲ್ಲ. ಬಾಂಗ್ಲಾದಲ್ಲಿ ಅದು ನಡೀತಾ ಇದೆ, ನೀವು ನೋಡ್ತಾ ಇರ್ಬೋದು. ಅದೇ ರೀತಿ ನಾವೆಲ್ಲರೂ ಹಿಂದೂಗಳು ಒಗ್ಗಟ್ಟಾಗಿ ಇವತ್ತು ಜಾತಿ ಭೇದ ಮತ ಪಂಥಗಳನ್ನ ತೊರೆದು ಧರ್ಮದಲ್ಲಿ ನಾವು ಬದುಕಬೇಕಾಗಿದೆ. ಶ್ರೀಕೃಷ್ಣ ಹೇಳಿದ ಧರ್ಮದಲ್ಲಿ ನಾವೆಲ್ಲರೂ ಕೂಡ ಬದುಕೋಣ. ಇವತ್ತು ಇಂಥ ಒಂದು ಕಾರ್ಯಕ್ರಮವನ್ನ ಹಿಂದೂ ಜನ ಜಾಗೃತಿಯವರು ಮುಂದಾಳತ್ವ ತೆಗೆದುಕೊಂಡು ಎಲ್ಲ ಸಂಘಟನೆಯವರು, ಆಜಾದ್ ಸಂಘಟನೆ ಆಗಿರ್ಬೋದು, ಮತ್ತೆ ರಾಷ್ಟ್ರ ರಕ್ಷಣಾ ಪಡೆ ಆಗಿರ್ಬೋದು, ಬೇರೆ ಬೇರೆ ಹಿಂದೂ ರಾಷ್ಟ್ರ ರಕ್ಷಣಾ ಪಡೆ ಆಗಿರ್ಬೋದು, ಎಲ್ಲರೂ ಕೂಡ ಸೇರಿದ್ದೀವಿ. ನಾವೆಲ್ಲರೂ ಕೂಡ ಇದೇ ರೀತಿ ಒಗ್ಗಟ್ಟಿನಲ್ಲಿ ನಮ್ಮ ರಾಷ್ಟ್ರ ಧರ್ಮ ಸಂತೋಷ್ ಜಿ ಅವರು, ಸಂತೋಷ್ ಅಣ್ಣನೂ ಇದ್ದಾರೆ. ನಾವೆಲ್ಲರೂ ಕೂಡ ಇದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲೂ ಕೂಡ ಒಗ್ಗಟ್ಟಾಗಿ ಹೋರಾಡಬೇಕು. ಎಲ್ಲೋ ಪ್ಯಾಲಿಸ್ತೇನದಲ್ಲಿ ಭಾರತದ ಅಲ್ಲದವನೊಬ್ಬ ಭಾರತದ ಪರಂಪರೆನೇ ಎಲ್ಲ ಇಲ್ಲಿ ಬಂದು ಹೇಳ್ತಾರೆ ವಿಧಾನಸೌಧ ನಮ್ದು ಅಂತ. ವಿಧಾನಸೌಧ ನಿಮ್ದು, ವಿಧಾನಸೌಧದ ಕೆಳಗಿರೋ ಆಸ್ತಿ ನಿಮ್ದು ಅನ್ನೋಕೆ ನೀವು ಇಲ್ಲಿಗೆ ಬಂದಾಗ ನಿಮ್ ಕೈಲಿ ಆಸ್ತಿನೇ ಇರ್ಲಿಲ್ಲ. ಕೇರಳದಲ್ಲಿ ನಮ್ಮ ಹಿಂದೂ ಮಹಾರಾಜರು ನಿಮಗೊಂದು ಮಸೀದಿ ಕಟ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ಲಿಲ್ಲ ಅಂದ್ರೆ ನಮ್ಮ ದೇಶದಲ್ಲಿ ಮಸೀದಿಗಳು ಇರ್ತಿರ್ಲಿಲ್ಲ, ಚರ್ಚ್ಗಳು ಇರ್ತಿರ್ಲಿಲ್ಲ. ಇವತ್ತು ಈ ದೇಶಕ್ಕೆ ಬಂದು ನನ್ನದು ಅದು ನಮ್ಮ ವಕ್ಫ್ ಬೋರ್ಡ್ದು ಅಂತ ಹೇಳ್ತೀರಾ. ಇವತ್ತು ಸಂವಿಧಾನ ವಿಧಾನಸೌಧ ನಮ್ದು ಅಂತೀರಿ, ನಾಳೆ ಹೈಕೋರ್ಟ್ ನಮ್ದು ಅಂತೀರಿ. ಇದು ನಡೆಯೋದಿಲ್ಲ ಭಾರತದಲ್ಲಿ ಇನ್ನು ಮುಂದೆ.
ಇದಕ್ಕೆ ನಾವು ಪ್ರತಿಭಟನೆ ಅವಶ್ಯಕವಾಗಿದೆ. ಏ ಪ್ಯಾಲೆಸ್ತೈನ್ ಅಲ್ಲಿ ಯಾರೋ ಒಬ್ಬ ಏನೋ ಆಯ್ತು ಅಂತ ಅಂದ್ರೆ ಇಲ್ಲಿ ಹೋರಾಟ ಮಾಡೋರೆಲ್ಲ ಎಲ್ಲಿದ್ದಾರೆ? ನೀವು ಇದನ್ನ ಸೂಕ್ಷ್ಮವಾಗಿ ಗಮನಿಸಬೇಕು. ಅವರ ಮೈಂಡ್ ಸೆಟ್ ಏನಿದೆ, ಯಾವ ರೀತಿ ಹೋರಾಟ ಬರ್ತಾ ಇದೆ, ಭಾರತವನ್ನು ಮತ್ತೆ ತಗೊಂಡೋಗ್ತಾ ಇದ್ದಾರೆ. ಭಾರತ ನಮ್ಮದು, ಭಾರತ ನಮ್ಮದು. ಬಿಟ್ರೆ ಅರಬಿ ಅರಬ್ಬಿ ಸಮುದ್ರ ಮಾತ್ರ ಇರೋದು, ಹಿಂದೂ ಮಹಾಸಾಗರ ಮಾತ್ರ ಇರೋದು ನಮಗೆ. ಸಾಗರ ಸೇರ್ತಿರೋ, ಪೃಥ್ವಿಯನ್ನು ಉಳಿಸ್ಕೊಂಡು, ಭೂಮಾತೆಯನ್ನು ಉಳಿಸ್ಕೊಂಡು, ಭಾರತಕ್ಕಾಗಿ, ಭಾರತದ ಸಾರ್ವಭೌಮತೆಗಾಗಿ ಹೋರಾಡ್ತಿರೋ, ನೀವೇ ಚಿಂತನೆ ಮಾಡಿ. ಹೋರಾಡ್ತೀವಲ್ವಾ? ಬಾಂಗ್ಲಾದೇಶದ ಹಿಂದೂಗಳ ಜೊತೆ ನಾವೆಲ್ಲ ಇದ್ದೀವಲ್ವಾ? ಬಾಂಗ್ಲಾದೇಶದ ಅಲ್ಪಸಂಖ್ಯಾತರ ಜೊತೆ ನಾವೆಲ್ಲ ಇದ್ದೀವಲ್ವಾ? ಬಾಂಗ್ಲಾದೇಶದ ಅಲ್ಪಸಂಖ್ಯಾತರಲ್ಲಿ ಏನಾದ್ರೂ ತೊಂದರೆ ಕೊಟ್ಟಿದ್ದೆ ಆದ್ರೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೇವೆ. ನಾವೆಲ್ಲರೂ ಕೂಡ ಮತ್ತಷ್ಟು ಹೋರಾಟವನ್ನು ತೀವ್ರಗೊಳಿಸ್ತೇವೆ, ಹೌದಲ್ವಾ? ಬ- ಬೋಲೋ ಭಾರತ್ ಮಾತಾ ಕಿ! ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಜೈ ಹಿಂದ್, ಜೈ ಶ್ರೀರಾಮ್. ಜೈ ಶ್ರೀರಾಮ್, ಜೈ ಶ್ರೀರಾಮ್.